ನಮಸ್ತೆ ಎಲ್ಲರಿಗೂ. ಬನ್ನಿ ಇವತ್ತು ಗುರುವಾರ ಬ್ಲೆಸ್ಸಿಂಗ್ಸ್ ಏನಿದೆ ನೋಡೋಣ. ಯಾಕೋ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನಿದ್ದೆ ಬರ್ತಾ ಇದೆ. ವಾವ್ಸ್ ಅಂಡ್ ಪ್ರಾಮಿಸಸ್ ಇದೆ. ಕೊಟ್ಟ ಮಾತಿಗೆ ತಪ್ಪಬಾರ್ದು, ಯಾಕೆ ಪದೇ ಪದೇ ಹೇಳಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಮಾತು ತಪ್ಪಬೇಡಿ, ನಿಮ್ಮಿಂದ ಅಥವಾ ನಿಮ್ಮ ಮನೆಯಿಂದ ಕೊಟ್ಟಿರುವಂಥ ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ದೇವಿಗೆ ಕೊಟ್ಟಿರುವಂಥ ಮಾತು ತಪ್ಪಿದ್ರೆ ಸಾಕಷ್ಟು ಸಮಸ್ಯೆ ಆಗಬಹುದು. ಸೊ ದಯವಿಟ್ಟು ಮಾತನ್ನ ತಪ್ಪಬೇಡಿ ಅನ್ನುವಂಥದ್ದು. So fulfil the vows and promises made by you and your family ಅಂತ ಇದೆ. ಜೊತೆಗೆ ಯಾರನ್ನು ಜಡ್ಜ್ ಮಾಡಕ್ಕೆ ಹೋಗಬೇಡಿ, ನಿಮ್ಮ ಮೈಂಡನ್ನು ಫ್ರೀ ಬಿಡಿ ಅನ್ನುವಂಥದ್ದು ಇದೆ. ಸೊ ಡಿವೈನ್ ಟೈಮಿಂಗ್ ಬರಬೇಕು. ಡಿವೈನ್ ಟೈಮಿಂಗ್ ಬಂದಾಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಡೆಫಿನೆಟ್ಲಿ ಆಗತ್ತೆ. ನಿಮಗೆ ಅಂತ ಬಂದಿರೋದು ನಿಮ್ಮ ಜೀವನದಲ್ಲಿ ಯಾವತ್ತು ಬಂದೇ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಸಾಧ್ಯ ಆದಷ್ಟು ಮೆಡಿಟೇಷನ್ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸಫರ್ ಮಾಡ್ತಾ ಇದ್ದೀರಾ, ಸೊ ಸಫರಿಂಗ್ಗೆ ಒಂದು ಎಂಡ್ ಅಂತ ಬರುತ್ತೆ. ಸೊ ಖಂಡಿತವಾಗ್ಲೂ ಆ ಎಂಡ್ ಏನಿದೆ ನಿಮ್ಮ ಲೈಫಲ್ಲಿ ಸಾಕಷ್ಟು ಪಾಸಿಟಿವಿಟಿನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವು ಸಫರ್ ಮಾಡ್ತಾ ಇರೋದಕ್ಕೂ ಕೂಡ ಒಂದಲ್ಲ ಒಂದು ಕಾರಣ ಇರುತ್ತೆ. ಆ ಕಾರಣ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ದು. ಸೊ ಬ್ಯಾಲೆನ್ಸ್ ಮಾಡಿ ನಿಮ್ಮ ಇನ್ ಅಂಡ್ ಎನ್ ಎನರ್ಜಿನ ಅನ್ನುವಂಥದ್ದು ಇದೆ. ನಿಮ್ಮ ಬಾಡಿ, ಮೈಂಡ್, ಸೋಲ್ ಒಂದು ಅಲೈನಿಗೆ ಬರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು. ಸಾಧ್ಯ ಆದಷ್ಟು ಕುಂಡಲಿನಿ ಶಕ್ತಿ ಮೆಡಿಟೇಷನ್ ನಿಮಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಫೇಸ್ the reality, ದತ್ತಾತ್ರೇಯರಿದ್ದಾರೆ ಇಲ್ಲಿ. ಸೊ ಸಮಸ್ಯೆ ವಿರುದ್ಧ ಹೋರಾಡಬೇಕು, ಸಮಸ್ಯೆನ ಎದುರಿಸಿ ಅದನ್ನ ಅಲ್ಲೇ ಅಂತ್ಯ ಮಾಡಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಒಳ್ಳೆತನ ಬೇರೆಯವರು ದುರುಪಯೋಗ ಪಡಿಸ್ಕೊಳ್ದೆ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಒಳ್ಳೆಯವರು ಆಗಕ್ಕೆ ಹೋದರೆ ಒಂದಷ್ಟು ಸಮಸ್ಯೆಗಳು ಎದುರಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಯಾರ ಜೊತೆ ಹೇಗಿರಬೇಕು ಇದನ್ನ ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು. Sadness and gla gladness are the two sides of the same coin ಅಲ್ವಾ? ಸೊ ಹಾಗಾಗಿ ಸುಖ ದುಃಖ ಎರಡನ್ನು ಸಮಾನ ಮನಸ್ಥಿತಿಯಿಂದ ತಗೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಅನ್ನುವಂಥದ್ದು ಕೂಡ ಇದೆ. ಬೇಡದಿರುವಂಥ ವಿಚಾರಗಳನ್ನ, ನಿಮ್ಮ ಜೀವನದಲ್ಲಿರುವಂಥ ನೋವುಗಳನ್ನ ಇಗ್ನೋರ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಪ್ರತಿ ಸತಿ ಕಾರ್ಡ್ ಬರುತ್ತೆ ಫ್ರೀ will ಅಂತ. ಸೊ ನಿಮ್ಮ ಚಕ್ರಗಳ ಬಂಧನನ ಬಿಡುಗಡೆ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಬೇಕು ಹಾಗೆ ಬದುಕಬೇಕು ಅನ್ನೋದು ಕೆಲವರಿಗೆ ಸರಿ, ಕೆಲವರಿಗೆ ಸಮಸ್ಯೆಗಳು ಇದೆ, ಯಾರೋ ನಮ್ಮ ಜೀವನದಲ್ಲಿ ತೊಂದರೆ ಮಾಡ್ತಿದ್ದಾರೆ ಅಥವಾ ನಾವು ಅನ್ಕೊಂಡಂಗೆ ಲೈಫ್ ಹೋಗ್ತಾ ಇಲ್ಲ ಅಂದರೆ ಎಲ್ಲೂ ನಮ್ಮ ಲೈಫ್ ಪ್ಲಾನ್ ನಾವು ಹಾಕಿರೋದು ಸರಿ ಇಲ್ಲ ಅಂತ ಅನ್ಸುತ್ತೆ. ಆ ಪ್ಲಾನ್ ನಮ್ಮ ಪ್ರಕಾರ ಹೋಗ್ತಾ ಇಲ್ಲ ಅಂದಾಗ ಆ ಪ್ಲಾನ್ ಅದ್ರ ಪ್ರಕಾರನೇ ಹೋಗ್ಲಿಕ್ಕೆ ಅವಕಾಶನ ಮಾಡಿಕೊಡಿ. ಆ ಗುರುಗಳು, ಆ ದೈವ ನಿಮ್ಮ ಜೊತೆ ನಿಂತ್ಕೊಂಡು ಹೇಗೆ ಬೇಕೋ ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ದೈವಕ್ಕೂ ಕೂಡ ಒಂದು ಅನುಕೂಲ ಬೇಕಾಗತ್ತೆ, ನಿಮ್ಮ ಪರ್ಮಿಷನ್ ಕೂಡ ಬೇಕಾಗತ್ತೆ. ಹಾಗಾಗಿ ನಿಂಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನಡ್ಸ್ಕೊಂಡು ಹೋಗು ನನ್ನ ಜೀವನನ ಅಂತ ಅದಕ್ಕೆ ಹೇಳಿ ಅನ್ನುವಂಥದ್ದು. ಅದಕ್ಕೆ ಅಂದರೆ ಒಂದು ರೀತಿ ಸರೆಂಡರ್ ಆಗಿ ನಿಮ್ಗೆ ಹೇಗೆ ಕೊಟ್ಟರು ನಂಗೆ ಓಕೆ, ನೀವೇನು ಕೊಟ್ಟರು ನಂಗೆ ಓಕೆ ಅಂತ ಕೇಳಿ, ಅದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಪ್ಕೊಳ್ಳಿ, ಜೀವನದಲ್ಲಿ ನಿಮ್ಮನ್ನ ಒಂದು ವಿಚಾರವಾಗಿ ಒಂದಷ್ಟು ಕಾರ್ಯಕ್ಕೋಸ್ಕರ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮ್ಮನ್ನ ಸೋಲ್ ಲೆವೆಲಲ್ಲಿ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಸೊ ನಿಮ್ಮ ಲೈಫ್ ಪ್ಲಾನ್ ಪ್ರಕಾರನೇ ಹೋಗುತ್ತೆ ಅದು. ಅಂದರೆ ನಾವು ಹುಟ್ಟತಾನೆ ಒಂದಷ್ಟು ನಿರ್ಧಾರ ಆಗಿರುತ್ತೆ, ಅದ್ರ ಪ್ರಕಾರ ನಮ್ಮ ಕರೆಂಟ್ ಲೈಫ್ ಹೋಗ್ತಾ ಇರುತ್ತೆ. ಅದರಲ್ಲಿ ನಮಗೆ ಅದು ಇಷ್ಟ ಇಲ್ಲ, ನಾವು ಅದನ್ನು ಚೇಂಜ್ ಮಾಡ್ಕೊಳ್ತೀವಿ ಅಂದರೆ ಚೇಂಜ್ ಆಗೋದಿಲ್ಲ ಅದು. ಯಾಕೆ ಅಂದರೆ ಅಷ್ಟೊಂದು ಶತ್ರು ಬಾಧೆ ಇರ್ಬೋದು, ಅಥವಾ ನಮ್ಮ ಜೀವನ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗುವಂಥ ರೀತಿಲಿ ಇರಬಹುದು, ಅಥವಾ ಒಂದಷ್ಟು ಮುಟ್ಟಾಳರನ್ನ ಸಂಹಾರ ಮಾಡಲಿಕ್ಕೆ ನಾವು ಭೂಮಿ ಮೇಲೆ ಬಂದಿರಬಹುದು, ಹೇಳಲಿಕ್ಕೆ ಬರೋದಿಲ್ಲ. ಸೊ ನಮ್ಮ ಕೈಯಿಂದ ಭಗವಂತ ಏನು ಕಾರ್ಯ ಮಾಡಲಿಕ್ಕೆ ಇಚ್ಛೆ ಪಟ್ಟಿದಾನೋ ಅಂಥದ್ದೇ ಕಾರ್ಯಗಳನ್ನ ಮಾಡೋಣ, ಅದಕ್ಕೆ ಅವರ ಪರ್ಮಿಷನ್ ಬೇಕು. ಸೊ ಹಾಗಾಗಿ ಭಗವಂತನ ಪರ್ಮಿಷನ್ನ ನಾವು ತಗೊಂಡು ಭಗವಂತ ಹೇಗೆ ಮಾಡ್ತಾನೋ ಹಾಗೆ ನಡ್ಸ್ಕೊಂಡು ಹೋಗೋಣ ಅನ್ನುವಂಥದ್ದು. ಸೊ ಜೊತೆಗೆ ಸಾಕಷ್ಟು ಅಟ್ಯಾಚ್ಮೆಂಟ್ ಇದೆ, ಜಾಸ್ತಿ ಅಟ್ಯಾಚ್ಮೆಂಟ್ ಬೇಡ. ನಿಮ್ಮ ಸೋಲ್ ಪರ್ಪಸ್ ಕಡೆ ಗಮನನ ಕೊಡಿ, ನೆಗ್ಲೆಕ್ಟ್ ಮಾಡಬೇಡಿ ನಿಮ್ಮ ಸೋಲ್ ಪರ್ಪಸ್ಸನ್ನ ಅನ್ನುವಂಥದ್ದು ಇದೆ. ಸೊ ಎಲ್ಲೆಲ್ಲೋ ಏನೇನೋ ಸಮಸ್ಯೆಗಳಿರುತ್ತೆ, ಏನೇನೋ ರೂಲ್ಸ್ ಇರುತ್ತೆ, ಆ ರೂಲ್ಸನ್ನ ತೆಗೆದ್ಬಿಟ್ಟು ನಿಮ್ಮ ರೂಲ್ಸ್ ಹಾಕಕ್ಕೆ ಹೋಗಬೇಡಿ. ಸದ್ಯಕ್ಕೆ ನಿಮ್ಮ ಸೋಲ್ ಪರ್ಪಸ್ ಕಡೆ ಅಷ್ಟೇ ನೀವು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಪ್ರಾಣಿ ಪಕ್ಷಿಗಳ ಆಹಾರದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಅವಕ್ಕೆ ಸರಿಯಾಗಿ ಊಟ ತಿಂಡಿನ ಕಳಿಸಿ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಪಂಚಭೂತಗಳು ಜೀವನದಲ್ಲಿ ತುಂಬ ಇಂಪಾರ್ಟೆಂಟು, ವಾತಾವರಣದಲ್ಲೂ ಕೂಡ ತುಂಬ ಇಂಪಾರ್ಟೆಂಟು. ಸೊ ಲೈಫಲ್ಲಿ ಹಾರ್ಮೋನಿ ಇರೋ ಹಾಗೆ ನೋಡ್ಕೊಳ್ಳಿ, ಹಾರ್ಮೋನಿಯಂ ಅಲ್ಲ ಹಾರ್ಮೋನ್ಸ್ ಇರೋ ಹಾಗೆ ನೋಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಸೋಲ್ ಜರ್ನಿ ಇದೆ. ನನಗೆ ಯಾಕೆ ಇಷ್ಟು ಕಷ್ಟ, ನಾನೊಬ್ಳೇನ ಸಿಕ್ಕಿದ್ದು, ನಾನೊಬ್ನೇನ ಸಿಕ್ಕಿದ್ದು, ಬೇರೆ ಯಾರೂ ಸಿಕ್ಕಿಲ್ವಾ, ನನ್ನ ಕೈಲಿ ಆಗ್ತಾ ಇಲ್ಲ ಅಂದರೆ ನಿಮ್ಮ ಕೈಲಿ ಮಾತ್ರ ಆಗೋದಿದು, ಅದಕ್ಕೆ ನಿಮ್ಮನ್ನೇ ಆಯ್ಕೆ ಮಾಡ್ಕೊಂಡಿರೋದು. ಬೇರೆಯವ್ರ ಕೈಲೆಲ್ಲ ಆಗೋ ಹಾಗಿದ್ರೆ ಅವರನ್ನೇ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಹಾಗೆ ಅದೇ ಕಾರಣಕ್ಕೆ ಹೇಳ್ತಾ ಇರುವಂಥದ್ದು, ಸೋಲ್ ಪರ್ಪಸ್ ಕಡೆ ಗಮನನ ಕೊಡಿ, ನಿಮ್ಮನ್ನ ಸೋಲ್ ಲೆವೆಲಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ.
ಜೊತೆಗೆ ನೋವು ದುಃಖ ಇದ್ದಿದ್ದೇನೆ, ಅದನ್ನ ಧೈರ್ಯವಾಗಿ ಎದುರಿಸಿ. ನಿಮ್ಮ ಕೈಲಿ ಸಾಧ್ಯನೇ ಇಲ್ಲವೋ ಇಲ್ಲ, ಆಗೋದೇ ಇಲ್ಲ ಅನ್ನುವಂಥ ನೋವು ಯಾವುದು ನಿಮ್ಮ ಜೀವನದಲ್ಲಿ ಇಲ್ಲ. You can face it boldly, ಆಯ್ತಾ? ಆ ಥರದ್ದು ಡಿವೈನ್ ಒನ್ನೆಸ್ ಇದೆ. ಖಂಡಿತವಾಗ್ಲೂ ನಿಮ್ಮ ಸುಪ್ರೀಂ ಪವರ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಒಂದಲ್ಲ ಒಂದು ರೀತಿಲಿ ನಿಮಗೆ ಡಿಫ್ರೆಂಟ್ ರೀತಿಲಿ ಅದು ಯಾವಾಗಲೂ ಕನೆಕ್ಟ್ ಆಗ್ತಾನೆ ಇರುತ್ತೆ. ನಿಮ್ಮ ಜೊತೆ ಅದು ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಆಗ್ತಾ ಇರುವಂಥ ಸಮಸ್ಯೆಗಳಿಂದ ನಿಮಗೆ ಬೇಗ ಬಿಡುಗಡೆ ಸಿಗುತ್ತೆ. ಸದ್ಯಕ್ಕೆ ಸೈಲೆಂಟಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಕಡಿಮೆ ಮಾತಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಲರ್ನಿಂಗ್ ಇದೆ. ಸೊ ಭೂಮಿನ ಚೆನ್ನಾಗಿ ಇಟ್ಕೊಳ್ಬೇಕು, ಅರ್ತ್ ಏಂಜಲ್ಸ್ ಥರ ನೀವು ಇರಬೇಕು ಅನ್ನೋದು ಭಗವಂತನ ಆಸೆ ಇದೆ. ಸೊ ಹಾಗಾಗಿ ಜೀವನ ಪಾಠಶಾಲೆಯಲ್ಲಿ ಏನು ಕಲ್ ಏನೇನು ಕಲಿಸ್ತಾರೋ ಅದನ್ನೆಲ್ಲ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಅದ್ರ ಬಗ್ಗೆ ಹೆಮ್ಮೆ ಪಡಿ, ಅದರಿಂದ ಒಂದಷ್ಟು ಉಪಯೋಗಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಅನ್ನುವಂಥದ್ದು. ಆಲ್ is well ಇದೆ, ಖಂಡಿತ ಎಲ್ಲವೂ ಕೂಡ ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲವನ್ನು ಸರಿಪಡಿಸ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಅಸೆಂಡಿಂಗ್ ಮಾಸ್ಟರ್ಸ್ ಗೈಡೆನ್ಸ್ ಪ್ರೊಟೆಕ್ಷನ್ ನಿಮ್ಮ ಜೊತೆ ಇದೆ. ಜೊತೆಗೆ ನಿಮ್ಮ ಇಷ್ಟ ದೇವರ ಒಂದು ರಕ್ಷೆ ಮಾರ್ಗದರ್ಶನ ಕೂಡ ನಿಮಗೆ ಇದೆ. ಕಟ್ ಕ್ಲಿಯರ್ ಕ್ಯಾನ್ಸಲ್ ಅಂತ ಇದೆ. ಸೊ ಯಾರನ್ನ ನಿಮ್ಮ ಜೀವನದಿಂದ ಕಟ್ ಮಾಡಬೇಕು, ಯಾವ ನೆಗೆಟಿವಿಟಿನ ಕ್ಲಿಯರ್ ಮಾಡ್ಕೊಳ್ಬೇಕು, ಯಾವ ವಿಚಾರಕ್ಕೆ ನೀವು ನೋ ಅಂತ ಹೇಳಬೇಕು, ಇದ್ರ ಬಗ್ಗೆ ಗಮನನ ಹರಿಸಿ. ಸೊ ಕಟ್ ಕ್ಲಿಯರ್ ಕ್ಯಾನ್ಸಲ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು, ಅದ್ರ ಕಡೆ ಗಮನನ ಕೊಡಿ. ಮೆಡಿಟೇಷನ್ ಮಾಡೋದು ಬಿಡಬೇಡಿ, ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಸೊ ನಾನೇನು ನಿನ್ಗಿಂತ ವಿಭಿನ್ನ ಏನಿಲ್ಲ, ನಾನು ನಿಂತರನೇ ಅಂತ ಹೇಳ್ತಾ ಇದ್ದಾರೆ. ನಾನು ನಿಂತರನೇ, ಯಾರ ಹೊಟ್ಟೆ ಹಸ್ತಿರುತ್ತೋ, ಯಾರ ಜೇಬಲ್ಲಿ ದುಡ್ಡಿರಲ್ವೋ, ಯಾರ ಮನಸ್ಸು ಪೂರ್ತಿಯಾಗಿ ನೊಂದಿರುತ್ತೋ ಅದೇ ನಾನು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಸೇವೆ ಮಾಡಿ, ಸಹಾಯ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹಿಂದೆ ಆಗಿದ್ದು ಮುಂದೆ ಆಗಿದ್ದು ಇದ್ರ ಬಗ್ಗೆ ಏನು ಚಿಂತೆ ಮಾಡ್ದಿರ ಪ್ರೆಸೆಂಟಲ್ಲಿ ಇರೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ನಾಳೆ ಬಗ್ಗೆ ಯೋಚನೆ ಮಾಡ್ತಾ, ನಿನ್ನೆ ಬಗ್ಗೆ ಯೋಚನೆ ಮಾಡ್ತಾ ಬದುಕಬೇಡಿ. ಮಾಡಿದ ತಪ್ಪನ್ನೇ ಪದೇ ಪದೇ ರಿಪೀಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಸಮಸ್ಯೆಗಳು ಯಾಕೆ ಪದೇ ಪದೇ ಅದೇ ಸಮಸ್ಯೆ ಮುಗಿಯೋದೇ ಇಲ್ಲ ಅಂದ್ರೆ, ಒಂದು ಸಮಸ್ಯೆ ಬಂದಾಗ ಅದು ನಮ್ಗೆ ಒಂದು ಪಾಠನ ಕಲಿಸುತ್ತೆ. ಆ ಪಾಠನ ನಾವು ಕಲೀಲಿಲ್ಲ ಅಥವಾ ಆ ಪಾಠನ ನಾವು ತಿದ್ಕೊಂಡ್ಲಿಲ್ಲ ಅಂತ ಅಂದ್ರೆ ಅದು ಯಾವಾಗ್ಲೂ ಹಾಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಬದಲಾವಣೆ ಜಗದ ನಿಯಮ, ಹಾಗಾಗಿ ಬದಲಾಗಿ ಅನ್ನುವಂಥದ್ದು ಇದೆ. ಸೊ ಈಗ ಮೂರು ಕಾರ್ಡ್ ಇಡೋಣ. ಮೂರರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡಿ, ಅಥವಾ ಮೂರನ್ನು ಬೇಕಂದ್ರೆ ಆಯ್ಕೆ ಮಾಡಿ. ಸೊ ಮೊದಲನೇದು ಹೀಗೆ ಇಟ್ಟಿರ್ತೀನಿ, ಎರಡನೇದು, ಮೂರನೇದು.
ಸೊ ಗ್ರೋತ್ ಬರುತ್ತೆ, ಏನು ಯೋಚನೆ ಮಾಡಬೇಡಿ, ಸದ್ಯಕ್ಕೆ ಬ್ಯಾಲೆನ್ಸಲ್ಲಿ ಇರಿ. ಸೊ ಮೊದಲನೇದಾಗಲೇ ಶೋ ಆಯಿತು. ಸೊ ಕಾರ್ಮಿಕ್ ಕ್ಲೆನ್ಸಿಂಗ್ ಅಂತ ಇದೆ. ಸೊ ಆಗಲೇ ಹೇಳ್ದಂಗೆ ಮಾಸ್ಟರ್ಸು, ಆರ್ಕೇಂಜಲ್ಸು, ಏಂಜಲ್ಸು, ಗಾರ್ಡಿಯನ್ ಏಂಜಲ್ಸು, ನಿಮ್ಮ ಒಂದು ಸ್ಪಿರಿಚುವಲ್ ಟೀಮ್ ಏನಿದೆ ಅವರು ನಿಮಗೆ ಒಳ್ಳೇದು ಮಾಡಬೇಕು, ನಿಮ್ಮ ಕರ್ಮನ ಕಳಿಬೇಕು, ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಒಳ್ಳೇದನ್ನ ಮಾಡಿಕೊಡ್ಬೇಕು ಅಂತ ಪ್ರಯತ್ನನ ಪಡ್ತಾ ಇದ್ದಾರೆ. ಇನ್ನೊಂದಷ್ಟು ಕ್ಲಾರಿಟಿ ಬೇಕಾಗಿದೆ ಆ ವಿಚಾರವಾಗಿ. ಆ ಕ್ಲಾರಿಟಿನ ತಗೊಂಡು ಇನ್ನು ಹೆಚ್ಚಿನ ಅನುಕೂಲನ, ಇನ್ನು ಹೆಚ್ಚಿನ ಆಶೀರ್ವಾದನ ನಿಮಗೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಸದ್ಯಕ್ಕೆ ಕರ್ಮ ಕ್ಲೆನ್ಸಿಂಗ್ ಅಥವಾ ಕಾರ್ಮಿಕ್ ಪಾರ್ಟ್ನರಿಂದ ದೂರ ಬನ್ನಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅಂತ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಬರುತ್ತೆ, ಒಂದು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಆದಷ್ಟು ಬೇಗ ನಿಮ್ಮ ಬೆಳೆಗಳಿಗೆ ಒಳ್ಳೆ ಮಳೆ ಕೂಡ ಬರುತ್ತೆ, ಜೊತೆಗೆ ಒಳ್ಳೆ ಬೆಳ್ ಬೆಲೆ ಬೆಲೆ ಬೆಳೆಗೆ ಬೆಲೆ ಬರುತ್ತೆ ಅಂತ ಇದೆ. ಸೊ ಖಂಡಿತ ದುಡ್ಡು ಕೂಡ ಬರುತ್ತೆ, ಸೊ ಎಂಜಾಯ್ ಮಾಡಿ ಅಂತ ಇದೆ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ರೀಡ್ the Holi books ಅಂತ ಇದೆ. So turn your information into the knowledge by practising what you have learn ಅಂತ ಇದೆ. ಸೊ ಏನೇನು ಓದಿದ್ದೀರಾ ಅದನ್ನೆಲ್ಲವೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನನ ಪಡಿ. ಹೆಚ್ಚು ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದಿ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಜ್ಞಾನಾಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮಾನಸಿಕವಾಗಿ ಸಾಂತ್ವನ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.